B J P rebel king Yatnal temple run. Vijayendra ವಿರುದ್ಧ ಸಮರ ಸಾರಿದ್ದಾರೆ ಯತ್ನಾಳ್. ರಾಜ್ಯಾಧ್ಯಕ್ಷರ ಚುನಾವಣೆ ಸಮೀಪಿಸುತ್ತಿದ್ದಂತೆ ದೇವರ ಮೊರೆ ಹೋಗಿದ್ದಾರೆ. ಮೈಸೂರಿನ ಚಾಮುಂಡೇಶ್ವರಿ ದರ್ಶನವನ್ನ ಪಡೆದಿದ್ದಾರೆ ಯತ್ನಾಳ್. ಚಾಮುಂಡಿ ಸನ್ನಿಧಾನದಲ್ಲಿ ಫೈಲ್ ಇಟ್ಟು ಯತ್ನಾಳ್ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಹೈಕಮಾಂಡ್ ನೋಟಿಸ್ ಬೆನ್ನಲ್ಲೇ ಯತ್ನಾಳ್ ಪೂಜೆಯನ್ನ ನೆರವೇರಿಸಿದ್ದಾರೆ. ನೋಟಿಸ್ಗೆ ಉತ್ತರ ಕೊಟ್ಟ ಪ್ರತಿಗೂ ಕೂಡ ಯತ್ನಾಳ್ ಪೂಜೆಯನ್ನ ಮಾಡಿದ್ದಾರೆ. ವಿಜಯೇಂದ್ರ ವಿರುದ್ಧ ದಾಖಲೆ ಇಟ್ಟು ಯತ್ನಾಳ್ ಪೂಜೆ ನೆರವೇರಿಸಿದ್ದಾರೆ. ತೀವ್ರ ಕುತೂಹಲ ಮೂಡಿಸಿದ ಯತ್ನಾಳ್ ಟೆಂಪಲ್ ರನ್ ಗಮನಿಸ್ತಾ ಇದ್ದೀವಿ. ಮೈಸೂರಿನ ಚಾಮುಂಡೇಶ್ವರಿ ತಾಯಿ ದರ್ಶನವನ್ನ ಪಡೆದಿದ್ದಾರೆ ಶಾಸಕ ಯತ್ನಾಳ್ ಅವರು. ಬಿಜೆಪಿಯ rebel king Yatnal temple run ಮಾಡ್ತಾ ಇರುವುದನ್ನ ಗಮನಿಸ್ತಾ ಇದ್ದೀವಿ. ವಿಜಯೇಂದ್ರ ವಿರುದ್ಧ ಸಮರವನ್ನ ಸಾರಿಬಿಟ್ಟಿದ್ದಾರೆ. ಶತಾಯಗತಾಯ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಅನ್ನೋದು ರೆಬೆಲ್ ನಾಯಕರ ಹಠ ಆಗಿದೆ. ಈ ನಿಟ್ಟಿನಲ್ಲಿ ಈಗ ರಾಜ್ಯಾಧ್ಯಕ್ಷರ ಚುನಾವಣೆ ಕೂಡ ಸಮೀಪಿಸ್ತಾ ಇದೆ. ಈ ಸಂದರ್ಭದಲ್ಲಿ ದೇವರ ಮೊರೆ ಹೋಗಿದ್ದಾರೆ. ಮೈಸೂರಿನ ಚಾಮುಂಡೇಶ್ವರಿ ದರ್ಶನವನ್ನ ಪಡೆದಿದ್ದಾರೆ ಯತ್ನಾಳ್ ಅವರು. ಅದರಲ್ಲೂ ಚಾಮುಂಡಿ ಸನ್ನಿಧಾನದಲ್ಲಿ ಫೈಲ್ ಇಟ್ಟು ಯತ್ನಾಳ್ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಹೈಕಮಾಂಡ್ ನೋಟಿಸ್ ಕೊಟ್ಟಿದೆ. ಈ ಬೆನ್ನಲ್ಲೇ ಯತ್ನಾಳ್ ಪೂಜೆಯನ್ನ ನೆರವೇರಿಸಿರುವುದು. ನೋಟಿಸ್ಗೆ ಉತ್ತರ ಕೊಟ್ಟ ಪ್ರತಿಗೂ ಕೂಡ ಯತ್ನಾಳ್ ಪೂಜೆಯನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನೋಡಿ, ವಿಜೇಂದ್ರ ವಿರುದ್ಧ ದಾಖಲೆ ಇಟ್ಟು ಯತ್ನಾಳ್ ಪೂಜೆಯನ್ನ ನೆರವೇರಿಸಿದ್ದಾರೆ. ತೀವ್ರ ಕುತೂಹಲವನ್ನ ಮೂಡಿಸಿದೆ ಯತ್ನಾಳ್ ಅವರ temple run. B J P rebel king Yatnal temple run. Vijayendra ವಿರುದ್ಧ ಸಮರ ಸಾರಿದ್ದಾರೆ ಯತ್ನಾಳ್. ರಾಜ್ಯಾಧ್ಯಕ್ಷರ ಚುನಾವಣೆ ಸಮೀಪಿಸುತ್ತಿದ್ದಂತೆ ದೇವರ ಮೊರೆ ಹೋಗಿದ್ದಾರೆ. ಮೈಸೂರಿನ ಚಾಮುಂಡೇಶ್ವರಿ ದರ್ಶನವನ್ನ ಪಡೆದಿದ್ದಾರೆ ಯತ್ನಾಳ್. ಚಾಮುಂಡಿ ಸನ್ನಿಧಾನದಲ್ಲಿ ಫೈಲ್ ಇಟ್ಟು ಯತ್ನಾಳ್ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಹೈಕಮಾಂಡ್ ನೋಟಿಸ್ ಬೆನ್ನಲ್ಲೇ ಯತ್ನಾಳ್ ಪೂಜೆಯನ್ನ ನೆರವೇರಿಸಿದ್ದಾರೆ. ನೋಟಿಸ್ಗೆ ಉತ್ತರ ಕೊಟ್ಟ ಪ್ರತಿಗೂ ಕೂಡ ಯತ್ನಾಳ್ ಪೂಜೆಯನ್ನ ಮಾಡಿದ್ದಾರೆ. ವಿಜಯೇಂದ್ರ ವಿರುದ್ಧ ದಾಖಲೆ ಇಟ್ಟು ಯತ್ನಾಳ್ ಪೂಜೆ ನೆರವೇರಿಸಿದ್ದಾರೆ. ತೀವ್ರ ಕುತೂಹಲ ಮೂಡಿಸಿದ ಯತ್ನಾಳ್ ಟೆಂಪಲ್ ರನ್ ಗಮನಿಸ್ತಾ ಇದ್ದೀವಿ. ಮೈಸೂರಿನ ಚಾಮುಂಡೇಶ್ವರಿ ತಾಯಿ ದರ್ಶನವನ್ನ ಪಡೆದಿದ್ದಾರೆ ಶಾಸಕ ಯತ್ನಾಳ್ ಅವರು. ಬಿಜೆಪಿಯ rebel king Yatnal temple run ಮಾಡ್ತಾ ಇರುವುದನ್ನ ಗಮನಿಸ್ತಾ ಇದ್ದೀವಿ. ವಿಜಯೇಂದ್ರ ವಿರುದ್ಧ ಸಮರವನ್ನ ಸಾರಿಬಿಟ್ಟಿದ್ದಾರೆ. ಶತಾಯಗತಾಯ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಅನ್ನೋದು ರೆಬೆಲ್ ನಾಯಕರ ಹಠ ಆಗಿದೆ. ಈ ನಿಟ್ಟಿನಲ್ಲಿ ಈಗ ರಾಜ್ಯಾಧ್ಯಕ್ಷರ ಚುನಾವಣೆ ಕೂಡ ಸಮೀಪಿಸ್ತಾ ಇದೆ. ಈ ಸಂದರ್ಭದಲ್ಲಿ ದೇವರ ಮೊರೆ ಹೋಗಿದ್ದಾರೆ. ಮೈಸೂರಿನ ಚಾಮುಂಡೇಶ್ವರಿ ದರ್ಶನವನ್ನ ಪಡೆದಿದ್ದಾರೆ ಯತ್ನಾಳ್ ಅವರು. ಅದರಲ್ಲೂ ಚಾಮುಂಡಿ ಸನ್ನಿಧಾನದಲ್ಲಿ ಫೈಲ್ ಇಟ್ಟು ಯತ್ನಾಳ್ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಹೈಕಮಾಂಡ್ ನೋಟಿಸ್ ಕೊಟ್ಟಿದೆ. ಈ ಬೆನ್ನಲ್ಲೇ ಯತ್ನಾಳ್ ಪೂಜೆಯನ್ನ ನೆರವೇರಿಸಿರುವುದು. ನೋಟಿಸ್ಗೆ ಉತ್ತರ ಕೊಟ್ಟ ಪ್ರತಿಗೂ ಕೂಡ ಯತ್ನಾಳ್ ಪೂಜೆಯನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನೋಡಿ, ವಿಜೇಂದ್ರ ವಿರುದ್ಧ ದಾಖಲೆ ಇಟ್ಟು ಯತ್ನಾಳ್ ಪೂಜೆಯನ್ನ ನೆರವೇರಿಸಿದ್ದಾರೆ. ತೀವ್ರ ಕುತೂಹಲವನ್ನ ಮೂಡಿಸಿದೆ ಯತ್ನಾಳ್ ಅವರ ಟೆಂಪಲ್ ರನ್.